ನಮಸ್ಕಾರ ಸ್ನೇಹಿತರೆ, ಇನ್ನು ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಒಂದು ದಿನಕ್ಕೆ ಅಥವಾ ಒಂದು ತಿಂಗಳಿಗೆ ಒಬ್ಬ ವ್ಯಕ್ತಿ ಎಷ್ಟು ಸಂಬಳವನ್ನ ಪಡೆಯಬಹುದು? ಸಾಮಾನ್ಯವಾಗಿ ನಾವು ಕಂಡ ಹಾಗೆ ಅತಿ ಹೆಚ್ಚು ಅಂದರೆ, ಸೊ ಭಾರತ ಮೂಲದ ಒಬ್ಬ ವ್ಯಕ್ತಿ ಒಂದು ದಿನಕ್ಕೆ ಬರೋಬ್ಬರಿ ನಲವತ್ತೆಂಟು ಕೋಟಿ ರೂಪಾಯಿ ಸಂಬಳವನ್ನ ಪಡೆಯುತ್ತಿದ್ದಾರೆ. ಇದು ಸತ್ಯ. ಇದ್ರೆ ಭಾರತ ಮೂಲದ jagdeep singh ಎಂಬತಕ್ಕಂಥ ವ್ಯಕ್ತಿ ಬರೋಬ್ಬರಿ ನಲವತ್ತೆಂಟು ಕೋಟಿ ರೂಪಾಯಿ ಸಂಬಳವನ್ನ ಒಂದು ದಿನಕ್ಕೆ ಪಡೆಯುತ್ತಿದ್ದಾರೆ. ಅವರು ಒಂದು ಕಂಪನಿಯ ಸಿಇಒ ಆಗಿ ವರ್ಕ್ ಮಾಡ್ತಿದ್ದಾರೆ. ಸೊ ಅವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ. ದಯವಿಟ್ಟು ವಿಡಿಯೋನ ಕೊನೆಯ ತನಕ ನೋಡಿ.
jagdeep singh ಅವರು ಭಾರತ ಮೂಲದ ವ್ಯಕ್ತಿಯಾಗಿದ್ದು, ವಿಶ್ವದಲ್ಲೇ ಅತಿ ಹೆಚ್ಚು ವೇತನ ಪಡೆಯುವ ನೌಕರ ಕೂಡ ಆಗಿದ್ದಾರೆ. ನಾವು ವರ್ಷಕ್ಕೆ ನಲವತ್ತೆಂಟು ಕೋಟಿ ಬಂದರೆ ದೊಡ್ಡ ಅಮೌಂಟ್ ಎನ್ನಬಹುದು. ಅದರಲ್ಲಿ ಇವರು ದಿನಕ್ಕೆ ನಲವತ್ತೆಂಟು ಕೋಟಿ ರೂಪಾಯಿ ವೇತನ ಪಡೆಯುತ್ತಿದ್ದಾರೆ. ವರ್ಷಕ್ಕೆ ಎಷ್ಟಾಯಿತು ಎಂದರೆ ಹದಿನೇಳು ಸಾವಿರದ ಐನೂರು ಕೋಟಿ ರೂಪಾಯಿಗಳ ವೇತನವನ್ನು ಪಡೆಯುತ್ತಿದ್ದಾರೆ. ಭಾರತ ಮೂಲದ ವ್ಯಕ್ತಿ jagdeep singh ಅವರು ಇಡೀ ವಿಶ್ವದಲ್ಲಿ ಅತಿ ಹೆಚ್ಚು ವೇತನ ಪಡೆದಿರುವ ಹಿರಿಮೆಗೆ ಪಾತ್ರರಾಗಿದ್ದಾರೆ. ಇವರು ವಿದ್ಯುತ್ ಚಾಲಿತ ವಾಹನದ ಬ್ಯಾಟರಿ ತಯಾರಿಕಾ ಕಂಪನಿಯಾದ quantumscape ಸಂಸ್ಥಾಪಕರಲ್ಲಿ ಒಬ್ಬರಾಗಿದ್ದಾರೆ. jagdeep singh ಅವರು ಸ್ಟ್ಯಾನ್ಫೋರ್ಡ್ ವಿಶ್ವವಿದ್ಯಾನಿಲಯದಲ್ಲಿ ಬಿಟೆಕ್ ಪದವಿಯನ್ನು ಪಡೆದಿರುತ್ತಾರೆ. ಹಾಗೆ ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾನಿಲಯದಿಂದ ಎಂ ಬಿ ಎ ಪದವಿಯನ್ನು ಕೂಡ ಪೂರೈಸಿದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ quantumscape ಎಂಬ ಕಂಪನಿಯನ್ನು jagdeep singh ಅವರು ಸ್ಥಾಪನೆ ಮಾಡುತ್ತಾರೆ. ಈ ಕಂಪನಿಯು ಆವಿಷ್ಕಾರ ವಲಯದಲ್ಲಿ ಪ್ರಗತಿಯನ್ನು ಸಾಧಿಸುತ್ತಾ ನಿರ್ದಿಷ್ಟವಾಗಿ ಫ್ಯಾಟನಿಕ್ ತಂತ್ರಜ್ಞಾನ ವಲಯದಲ್ಲಿ ಗಮನವನ್ನು ಕೇಂದ್ರೀಕರಿಸಿತು. ಸಾಂಪ್ರದಾಯಿಕ ಲಿಥಿಯಂ ಅಯಾನ್ ಬ್ಯಾಟರಿಗಳನ್ನು ಅಭಿವೃದ್ಧಿಪಡಿಸುವ ಬದಲು ವಿದ್ಯುತ್ ಚಾಲಿತ ವಾಹನಗಳಿಗೆ ಘನಕೀಕೃತ ಬ್ಯಾಟರಿಗಳನ್ನು ಬಳಸುವ ಮೂಲಕ ಅಭಿವೃದ್ಧಿಪಡಿಸಿದರು. ಆ ಒಂದು ನಿಟ್ಟಿನಲ್ಲಿ ಇವರ ಸಂಶೋಧನೆ ಸಾಗಿತ್ತು ಮತ್ತು ಈ ಬ್ಯಾಟರಿಗಳಲ್ಲಿ ಘನೀಕೃತ ಎಲೆಕ್ಟ್ರೋಲೈಟ್ಗಳು ಬಳಕೆ ಆಗೋದ್ರಿಂದ ವಾಹನಗಳನ್ನು ವೇಗವಾಗಿ ಚಾರ್ಜ್ ಮಾಡಲಾಗುತ್ತದೆ. ಇದರಿಂದ ಇವರ ಕಂಪನಿ ಅತಿ ಬೇಗ ಅಭಿವೃದ್ಧಿಯನ್ನ ಸಾಧಿಸಿತು. ಧನ್ಯವಾದಗಳು.